ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಜನವರಿ ಇಪ್ಪತ್ತೊಂದರಂದು ಏನು ಆಚರಣೆ ಆಗ್ತಾ ಇರುವಂತಹ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ನಾಡಿನಲ್ಲಿ ವಾಸಿಸ್ತಾ ಇರುವಂತಹ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಸಮಾಜದ ಕುಲಗುರು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸಿ, ಇವತ್ತು ಭಾರತ ದೇಶಾದ್ಯಂತ ಇರುವಂತ ಕೋಲಿ ಸಮಾಜದ ಬಾಂಧವರಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ಶುಭಾಶಯಗಳನ್ನ ಸಲ್ಲಿಸಿ, ಇವತ್ತು ಕಲಬುರಗಿ ಜಿಲ್ಲೆಯ ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವಂತಹ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತ ಏನು ಶಹಾ ಬಜಾರ್ ನಾಕ ಇಲ್ಲಿ ಇರುವಂತಹ ಏನು ಅಂಬಿಗರ ಚೌಡಯ್ಯನವರ ಈ ಒಂದು ವೃತ್ತದಲ್ಲಿ ಇವತ್ತು ಸಮಾಜ ಬಾಂಧವರು ನಾವೆಲ್ಲರೂ ಸೇರಿಕೊಂಡು ಬಹಳ ಒಂದು ವಿಜೃಂಭಣೆಯಿಂದ ಅಂಬಿಗರ ಚೌಡಯ್ಯನವರ ಭಾವಚಿತ್ರದ ಪೂಜೆ ಮಾಡಿ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತಿನ ಸಂದರ್ಭದಲ್ಲಿ ನಮ್ಮೆಲ್ಲರ ಗಮನಕ್ಕೆ ತರುವುದೇನಪ್ಪಾ ಅಂದ್ರೆ, ಇವತ್ತು ಕಳೆದ ಕೆಲವು ವರ್ಷಗಳ ಹಿಂದೆ ಈ ಶಾ ಬಜಾರ್ ನಾಕಾದಲ್ಲಿರುವಂತಹ ಅಂಬಿಗರ ಚೌಡಯ್ಯನವರ ವೃತ್ತ ಇಲ್ಲಿ ಬೋರ್ಡ್ ಇತ್ತು, ಅದನ್ನ ಇಲ್ಲಿಂದ ತೆಗಿಬೇಕು, ಕಿತ್ತೆಸೆಯಬೇಕೆನ್ನುವಂತ ಹುನ್ನಾರ ಈ ಜಿಲ್ಲೆ ಈ ನಗರದಲ್ಲಿ ನಡೆದಿರುವಂತಹ ಹುನ್ನಾರ, ಆ ಒಂದು ಹುನ್ನಾರ ಸಂದರ್ಭದಲ್ಲಿ ಇವತ್ತು ಈ ಶಾ ಬಜಾರ್ ನಾಕಾದಲ್ಲಿರುವಂತಹ ನಮ್ಮ ಕೋಲಿ ಸಮಾಜದ ಸ್ವಾಭಿಮಾನಿಗಳಾಗಿರುವಂತಹ ಬಸವರಾಜ್ ಬಿದನೂರ್, ಮಲ್ಲು ಬಿದನೂರ್, ಅಂಬಿ ಸಿದ್ದು ಬಿದನೂರ್, ಮಾರುತಿ ಸಪ್ಪನಗಳು, ಹೀಗೆ ಅನೇಕ ಮುಖಂಡರು ಇವತ್ತು ಆ ಸಂದರ್ಭದಲ್ಲಿ ಗಟ್ಟಿಯಾಗಿ ನಿಂತು ಇಲ್ಲಿ ಹೋರಾಟವನ್ನ ಮಾಡಿದಾಗ, ಇವತ್ತು ನಮ್ಮೆಲ್ಲರನ್ನ ಅವ್ರು ಕರೆದಾಗ ನಾವು ಕೂಡ ಇಲ್ಲಿ ಬಂದು ಭಾಗವಹಿಸಿ, ನಾವು ಅನೇಕ ಸಮಾಜದ ಮುಖಂಡರು ನಾವೆಲ್ಲರೂ ಸೇರಿ ಭಾಗವಹಿಸಿ ಒಂದು ಧರಣಿಯನ್ನ, ಒಂದು ಪ್ರತಿಭಟನೆಯನ್ನ ಮಾಡಿ ನೂರಾರು ವರ್ಷಗಳಿಂದ ಇಲ್ಲಿರುವಂತಹ ಈ ವೃತ್ತದಲ್ಲಿರುವಂತಹ ಅಂಬಿಗರ ಚೌಡಯ್ಯನವರ ಏನು ಪುತ್ತ ಇದೆ, ಏನು ವೃತ್ತ ಇದೆ, ಇದಕ್ಕೆ ಯಾವುದೇ ಕಾಲಕ್ಕೂ ಹಾನಿಯಾಗಲು ಬಿಡೋದಿಲ್ಲ ಎನ್ನುವಂತ ಒಂದು ಗಟ್ಟಿಯಾದ ಹೋರಾಟ ನಡೆದ ಸಂದರ್ಭದಲ್ಲಿ ಸುಮಾರು ಎರಡು ಬಾರಿ ಪ್ರಯತ್ನ ಪಟ್ಟಿದ್ರು. ಆ ಸಂದರ್ಭದಲ್ಲಿ ಕೂಡ ಎರಡು ಬಾರಿ ಇವತ್ತು ಕೊನೆಯ ಸಂದರ್ಭದಲ್ಲಿ ನಮ್ಮ ಸಮಾಜ ಬಾಂಧವರು ಎಲ್ಲಾ ಗ್ರಾಮೀಣ ಪ್ರದೇಶದಿಂದ ಸಿಟಿಯಲ್ಲಿರುವವರು ಎಲ್ಲರೂ ಬಂದು ಇಲ್ಲಿ ಒಂದು ದೊಡ್ಡ ಪ್ರಮಾಣದ ಹೋರಾಟ ಮಾಡಿದಾಗ ಇವತ್ತು ಇಲ್ಲಿ ಅಂಬಿಗರ ಚೌಡಯ್ಯನವರ ವೃತ್ತ ಇಲ್ಲಿ ಬಹಳ ಅದ್ದೂರಿಯಾಗಿ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈಗ ಏನು ಇಲ್ಲಿರುವಂತಹ ಎಲ್ಲರೂ ಎಲ್ಲ ಸಮಾಜದವರನ್ನ ಪ್ರೀತಿ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರನ್ನ ನಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಇವತ್ತು ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಇಲ್ಲಿ ನಿರ್ಭಯವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಭವ್ಯವಾದ ಮೂರ್ತಿಯನ್ನ ಸ್ಥಾಪನೆ ಮಾಡಿ ಆ ಒಂದು ಕಾರ್ಯಕ್ರಮ ಒಂದು ಬಹಳ ಅದ್ದೂರಿಯಾದಂತಹ ಕಾರ್ಯಕ್ರಮ ಕಲಬುರಗಿ ನಗರದಲ್ಲಿ ಮುಂದಿನ ದಿನಗಳಲ್ಲಿ ನಡೆಯಲಿದೆ. ಹೀಗಾಗಿ ಸಮಾಜ ಬಾಂಧವರಿಗೆ ಈ ಸಂದರ್ಭದಲ್ಲಿ ಹೇಳೋದೇನಪ್ಪಾ ಅಂದ್ರ, ಯಾವತ್ತೂ ಕೂಡ ಒಗ್ಗಟ್ಟಿನಲ್ಲಿ ಬಲ ಇದೆ. ಇವತ್ತು ಹೋರಾಟದ ಹಾದಿಯನ್ನ ತೋರಿಸಿರುವಂತಹ ವಿಠಲ್ ಹೇರೂರ್ಜಿಯವರ ಮಾರ್ಗದರ್ಶನದಲ್ಲಿ ನಾವೇನಾದರೂ ನಡೆದ್ರೆ ಇವತ್ತು ಆ ಒಂದು ಹೋರಾಟಕ್ಕೆ ಯಾವತ್ತೂ ಕೂಡ ಯಶಸ್ಸು ಸಿಗ್ತದೆ. ಇವತ್ತು ಇದ್ದಿದ್ದಂಗೆ ಮಾತನಾಡಿರುವಂತಹ ನಿಜಶರಣ ಅಂಬಿಗರ ಚೌಡಯ್ಯನವರು ಏನು ನುಡಿತಾರ ಹಾಗೆ ನಡೆದಿರುವಂತಹ ಅಂಬಿಗರ ಚೌಡಯ್ಯನವರು ಅವರ ತತ್ವ ಸಿದ್ಧಾಂತಗಳನ್ನ, ಅವರ ವಚನಗಳನ್ನ ನಾವೆಲ್ಲರೂ ಇವತ್ತು ನಮ್ಮ ನಮ್ಮ ಮನೆಯಲ್ಲಿ ಅವರ ವಚನದ ಮೂಲಕ ನಮಗೆ ಏನು ಜೀವನ ಮಾಡಲಿಕ್ಕೆ ನಾವು ಹೇಗಿರ್ಬೇಕು, ಹೇಗೆ ಮಾಡಬೇಕು, ನಮ್ಮ ಉದ್ದೇಶ ಏನು, ಬದುಕಿನ ಉದ್ದೇಶ ಎನ್ನುವಂತ ಸಂದೇಶ ಅವರ ವಚನದಲ್ಲಿ ಬಹಳ ಮುಖ್ಯವಾಗಿ ಅಡಗಿದೆ. ಇವತ್ತು ನಮ್ಮ ಸಮಾಜ ಏಳಿಗೆ ಆಗ್ಬೇಕು, ನಮ್ಮ ಮನೆ ಏಳಿಗೆ ಆಗ್ಬೇಕಪ್ಪ ಅಂದ್ರೆ ಇವತ್ತು ಅಂಬಿಗರ ಚೌಡಯ್ಯನವರ ವಚನವನ್ನ ಅಧ್ಯಯನ ಮಾಡಿ ಆ ವಚನವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡೇವು ಅಂದ್ರೆ ಇವತ್ತು ಇವತ್ತು ನಮ್ಮ ಮನೆ ಅಷ್ಟೇ ಅಲ್ಲ, ನಮ್ಮ ಕುಟುಂಬ ಅಷ್ಟೇ ಅಲ್ಲ, ಇವತ್ತು ಇಡೀ ಸಮಾಜ ಇವತ್ತು ಒಂದು ಉನ್ನತ ಮಟ್ಟಕ್ಕೆ ಬರ್ಲಿಕ್ಕೆ ಯಾವುದೇ ಸಂದೇಹ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಇನ್ನೊಮ್ಮೆ ತಮ್ಮೆಲ್ಲರೂ ಕೂಡ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಆ, ಶುಭಾಶಯಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.